ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತಲ್ಲ, ಸೊ ಮಾರ್ಕೆಟಲ್ಲಿ ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದರ ಜೊತೆಗೆ ಇವತ್ತು ಎ ಸಿಯಿಂದ ಬಂದಿದ್ದ ಕಾಯಿ ಎಷ್ಟು ಎಷ್ಟು ಚೀಲ ಮಾರಾಟ ಆಗಿದ್ದಾವೆ, ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದನ್ನು ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ನಾವು ಮೊದಲನೇದಾಗಿ ಇವತ್ತು ನಾರ್ಮಲ್ ಆಗಿ ಬರ್ತಕ್ಕಂಥ ಡೈಲಿ ಕಾಯಿ ಎಷ್ಟು ಕಾಯಿ ಬಂದಿದ್ದಾವೆ, ಎಷ್ಟು ಮಾರಾಟ ಆಗಿದೆ ನೋಡೋಣ. ಮೊದಲನೇದಾಗಿ ಇವತ್ತು 13,000 ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿರ್ತವೆ. ಸೊ ಅದರಲ್ಲಿ ಮೊದಲನೇದಾಗಿ ಡಬ್ಬಿ ನೋಡೋಣ. ಸೊ ಡಬ್ಬಿ ಬಂದುಬಿಟ್ಟು ಇವತ್ತು ಮೀಡಿಯಮ್ ಬೆಸ್ಟ್ ಕಾಯಿ ಬಂದುಬಿಟ್ಟು 23,000ದಿಂದ ಹಿಡಿದು 25,000ದವರೆಗೂ ಮಾರಾಟ ಆಗಿದ್ದಾವೆ, ಓಕೆನಾ? ನೋಡಿ, ಡಬ್ಬಿ ಇವತ್ತು ಹೈಯೆಸ್ಟು ಬೆಸ್ಟ್ ಬಂದುಬಿಟ್ಟು 25,000 ಮಾರಾಟ ಆಗಿದ್ದಾವೆ. ಮೀಡಿಯಮ್ 23ರಿಂದ ಸ್ಟಾರ್ಟ್ ಆಗಿದೆ, ಓಕೆನಾ? ಇನ್ನು ಕಡ್ಡಿ the best ಅಂದರೆ ಟಾಪ್ ಕ್ವಾಲಿಟಿ ಬಂದುಬಿಟ್ಟು ಕಡ್ಡಿ 16ರಿಂದ 20,000 ಮಾರಾಟ ಆಗಿದೆ. ನೋಡಿರಿ, ಹೋದ ಮಾರ್ಕೆಟಿಗೆ ಈ ಮಾರ್ಕೆಟ್ ಭಾಳಷ್ಟು ಕಡಿಮೆ ಆಗಿದೆ ರೇಟು. ಸೊ ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 20,000ದವರೆಗೂ ಮಾರಾಟ, ಹೈಯೆಸ್ಟ್ ಮಾರಾಟ ಆದರೆ, ಇನ್ನು ಕಡ್ಡಿ ಮೀಡಿಯಮ್ ಕಾಯಿ ಬಂದುಬಿಟ್ಟು 13,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ. ನೋಡಿರಿ, ಮೀಡಿಯಮ್ ಕಾಯಿಗಳು ಕಡ್ಡಿ 17,000ನೇ ಹೈಯೆಸ್ಟು, ಬಟ್ ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 20,000ನೇ ಹೈಯೆಸ್ಟು, ಓಕೆನಾ? ಇದು ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ನಡೆದಿರ್ತಕ್ಕಂಥ ಮಾರ್ಕೆಟ್ನ ಬೆಲೆ, ಓಕೆನಾ? ಇನ್ನು 2043 ಸಿಜೆಂಟಾ. ಇನ್ನು 2043 ಸಿಜೆಂಟಾ ನೋಡೋದಾದರೆ 11,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿರಿ, 2043 11,000ದಿಂದ ಹಿಡಿದು 13,000 ಮಾರಾಟ ಆಗಿದ್ದಾವೆ. ಇನ್ನು 2043 ಮೀಡಿಯಮ್ ಕಾಯಿ ಬಂದುಬಿಟ್ಟು 6,000ದಿಂದ ಹಿಡಿದು 8,000 9,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿರಿ, 2043 ಮೀಡಿಯಮ್ ಬಂದುಬಿಟ್ಟು 6ರಿಂದ 8 ಆದರೆ, ಚೆನ್ನಾಗಿರ್ತಕ್ಕಂಥ ಕಾಯಿ ಬಂದ್ಬಿಟ್ಟು 13,000ನೇ ಹೈಯೆಸ್ಟ್ ಪ್ರೈಸ್ ಆಗಿದೆ ಇವತ್ತು 2043 ಸಿಜೆಂಟಾದ್ದು, ಓಕೆನಾ? ಇನ್ನು 5531. ಇನ್ನು 5531 ನೋಡೋದಾದರೆ 9,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿರಿ, 5531 ಇವತ್ತು 12,000 ಹೈಯೆಸ್ಟು ಮಾರ್ಕೆಟ್ ಪ್ರೈಸ್ ಜಾಸ್ತಿ, ಓಕೆನಾ? ಇದು ನಾರ್ಮಲ್ ಕಾಯಿ, ಡೈಲಿ ಬರ್ತಕ್ಕಂಥ ಕಾಯಿ, ಓಕೆನಾ? 9,000ದಿಂದ ಹಿಡಿದು 12,000ದವರೆಗೆ 5531 ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಮಾರಾಟ ಆಗಿದ್ದಾವೆ. ಇನ್ನು ಇವತ್ತು ಎ ಸಿಲಿಂದ ಬಂದಿರತಕ್ಕಂಥ ಕಾಯಿ 4,000 ಚೀಲಗಳು ಎ ಸಿ ಕಾಯಿಯಿಂದ ಮಾರ್ಕೆಟ್ಗೆ ಬಂದಿದ್ದರೆ, ಆ 4,000 ಚೀಲಗಳಲ್ಲಿ 2,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ.
ನೋಡ್ರಿ, ಇವತ್ತು ಆ 2000 ಚೀಲಗಳಲ್ಲಿ ಕಡ್ಡಿ ಕೂಡ 2043, 5531 ಈ ಮೂರು ಕಾಯಿ ಕೂಡ ಎಸಿಯಿಂದ ಬಂದಿರತಕ್ಕಂಥ ಕಾಯಿಗಳು ಮಾರಾಟ ಆಗಿದ್ದಾವೆ. ಮೊದಲದಾಗಿ ಕಡ್ಡಿ ನೋಡೋದಾದರೆ 22,000ದಿಂದ ಹಿಡಿದು 24,000ದವರೆಗೆ ಮಾರಾಟ ಆಗಿದೆ ಕಡ್ಡಿ, ಓಕೆನಾ? ಇನ್ನು ಕಡ್ಡಿ ನಾರ್ಮಲ್ ಕಾಯಿ ಬಂದ್ಬಿಟ್ಟು 20,000 ಹೈಯೆಸ್ಟ್ ಇದ್ದರೆ, ಎಸಿಲಿರ್ತಕ್ಕಂಥ ಕಡ್ಡಿಕಾಯಿ ಬಂದ್ಬಿಟ್ಟು 22,000ದಿಂದ ಹಿಡಿದು 24,000ವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು ನೆಕ್ಸ್ಟ್ 2043 AC ಕಾಯಿ ನೋಡೋದಾದರೆ 14,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ. ನೋಡ್ರಿ, ನಾರ್ಮಲ್ ಕಾಯಿ 13,000 ಹೈಯೆಸ್ಟ್ ಆದರೆ AC ಕಾಯಿ 2043 17,000 ಹೈಯೆಸ್ಟು. 14,000ದಿಂದ ಸ್ಟಾರ್ಟ್ ಆಗಿ 14.5, 15, 16, 17 ಈ ರೀತಿ ಮಾರಾಟ ಆಗಿದೆ. 17,000 ಹೈಯೆಸ್ಟ್ ಪ್ರೈಸ್ ಇವತ್ತು 2043ದು AC ಕಾಯಿ, ಓಕೆನಾ? ಇನ್ನು 5531 AC ಕಾಯಿ ನೋಡೋದಾದರೆ 12,000ದಿಂದ ಹಿಡಿದು 14,000ದವರೆಗೆ ಮಾರಾಟ ಆಗಿದೆ. 14,000 ಇವತ್ತು 5531 AC ಕಾಯ್ದು ಹೈಯೆಸ್ಟು. ಬಟ್ ನಾರ್ಮಲ್ ಕಾಯ್ದು ಬಂದ್ಬಿಟ್ಟು 12,000 ಹೈಯೆಸ್ಟ್. ನೋಡ್ರಿ, 12,000ದಿಂದನೇ ಸ್ಟಾರ್ಟ್ ಆಗಿದೆ AC ಕಾಯ್ದು, 14,000ದವರೆಗೂ ಮಾರಾಟ ಆಗಿದೆ. ನೋಡ್ರಿ, ಇದಿಷ್ಟು ಇವತ್ತಿನ AC ಮತ್ತು ನಾರ್ಮಲ್ ಕಾಯಿ ಬಗ್ಗೆ ಡಿಫ್ರೆನ್ಸ್ನ ತಿಳಿಸಿ ರೇಟ್ ಮತ್ತು ಅದರ ವ್ಯತ್ಯಾಸ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಎಸಿಲಿ ಯಾರ್ಯಾರು ಕಾಯಿ ಇಟ್ಟಿದ್ರು ನಿಮ್ಗೆ ಯಾವಾಗ ರೇಟ್ ಚೆನ್ನಾಗಿ ಅನಿಸುತ್ತೋ ಅದನ್ನ ಕೊಡ್ಬೋದು. ಯಾಕಂದರೆ AC ಕಾಯಿ ರೇಟು ದಿನ ದಿನ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.